ಮೊನ್ನೆ ನಡೆದಂಥ ಜಮ್ಮು ಕಾಶ್ಮೀರದ ಹಿಂದೂಗಳ ಹತ್ಯೆಯನ್ನು ಮಾಡಿರುವಂಥದ್ದು ವಿಷಾದನೀಯ. ಭಾಳಷ್ಟು ಸಂದರ್ಭಗಳಲ್ಲಿ ನನಗೆ ಕಾಶ್ಮೀರ ಅಂತ ಅಂದರೆ ತುಂಬ ಇಷ್ಟ. ಆದರೆ 370 ತೆಗೆಯೋವರೆಗೂ ನಾನು ಕಾಶ್ಮೀರಕ್ಕೆ ಹೋಗೋಕ್ಕಾಗಿರಲಿಲ್ಲ. ನಾನೆಲ್ಲ ಭಕ್ತರು ತುಂಬ ಜನ ಒಂದು 20-25 ಜನ ಕರ್ಕೊಂಡು ಕಾಶ್ಮೀರು, ಜಮ್ಮು ಎಲ್ಲ ಸುತ್ತಾಡ್ಕೊಂಡು ಬಂದು ಹೋದ ವರ್ಷ. ಒಂದು ವರ್ಷನೂ ಆಗಿಲ್ಲ ಅಂತ ಅನ್ನಿಸ್ತದೆ ನನಗೆ. ಆದರೆ ಅದೊಂದು ಕನಸಿತ್ತು ನನಗೆ ಚಿಕ್ಕದ್ರಿಂದನೂ. ಆದರೆ 370 ತೆಗೆದಿದ್ರಿಂದ ಇಡೀ ರಾಷ್ಟ್ರ ಅಂತಾರಾಷ್ಟ್ರದವರೆಗೂ ಟೂರಿಸಮು ಎಲ್ಲ ಬರಂಗಾಗಿತ್ತು. ಆದರೆ ಬಹುಶಃ ಭಾಳಷ್ಟು ಜನರಿಗೆ 370 ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ. ಆದರೆ ನಾನೆಲ್ಲರಿಗೂ ಹೇಳೋದು ಒಂದಿಷ್ಟೇ, ಪಕ್ಷಾತೀತ ಜಾತ್ಯತೀತವಾಗಿ ಹೇಳೋದಿಷ್ಟೇ, ಎಲ್ಲದಕ್ಕಿಂತ ಅಭಿಮಾನಪೂರ್ವಕವಾಗಿ ದೇಶದ ಅಭಿಮಾನ ಇರಲಿ ನಿಮಗೆ. ಆಮೇಲೆ ನಿಮಗೆ ಅಭಿಮಾನ ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ದೇಶದ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬೇಡ್ರಿ. ಈ ಹತ್ಯೆ ಆಗಿರುವಂಥದ್ದು ಬಹುಶಃ ಒಂದು ಬಟ್ಟೆಯನ್ನು ತೆಗೆದು ಗಂಡಸರಿಗೆ ಇವರು ಯಾವ ಧರ್ಮದವನು ಅಂತ ಹೇಳಿ ಗುಂಡನ್ನು ಹೊಡೆದು ಅವನ ಹೆಂಡತಿ ಮುಂದೆ ಹೊಡೆದು ಆ ಮಗು ನೋಡುವಂಥ ದೃಶ್ಯವನ್ನು ಎಲ್ಲಾದರೂ ಕಂಡಿದ್ದೀವ? ಇಂಥ ಕೃತ್ಯವನ್ನು ಮಾಡಿರುವಂಥ ಉಗ್ರಗಾಮಿಗಳಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು ಅಂತ ನಾನು ಭಾರತ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ. ಇನ್ನು ಮುಂದೆ ಏನಂತ ಅಂದರೆ ದೇಶದ್ರೋಹಿಗಳು, ಉಗ್ರಗಾಮಿಗಳು ಇರಬಾರ್ದು. ಭಾಳಷ್ಟು ಜನ ಅಂದ್ಕೊಂಡಿದ್ದಾರೆ ಇಸ್ಲಾಂ ಅಂತ ಅಂದರೆ ದೇವರಿಗೆ ಶರಣಾಗೋದು ಅಂತ. ಇಸ್ಲಾಂ ಅಂದರೆ ಅವರ ಅರ್ಥ ತಿಳ್ಕೊಂಡಿರೋರು ಯಾರಿರ್ತಾರೋ, ಆ ಧರ್ಮದವರು ಯಾರು ನಿಜವಾದ ಧರ್ಮದ ಅರ್ಥ ಇರ್ತಾರೋ ಅವ್ರು ಯಾರು ದೇಶದ್ರೋಹಿಗಳಲ್ಲ, ಉಗ್ರಗಾಮಿಗಳು ಆಗಕ್ಕಾಗಲ್ಲ. ನಿಜವಾಗ್ಲೂ ಹೇಳಬೇಕಂತಂದರೆ. ಆದರೆ ಭಾಳಷ್ಟು ಜನ ಕೇಳಿದ್ರು, ಎಲ್ಲ ಮುಸ್ಲಿಮ್ಸ್ ಬಾಂಧವರು ಈ ದೇಶದ ಹಿಂದೂ ರಾಷ್ಟ್ರದಲ್ಲಿರುವಂಥವರು ಯಾಕೆ ಖಂಡಿಸಿಲ್ಲ ಅಂತಲೂ ಕೇಳಿದ್ರು. ಖಂಡಿಸ್ಬೇಕು, ನಿಜವಾಗ್ಲೂ ಖಂಡಿಸ್ಬೇಕು. ಇದು ದೇಶ ಅಂತ ಅಂದರೆ ನಾವು ಅಂದರೆ ದೇಶ, ಈ ದೇಶದಲ್ಲಿ ಇದ್ದೀವಿ ಅಂತಂದರೆ ನಾವೆಲ್ಲರೂ ಒಂದೇ ರಾಷ್ಟ್ರದ ಐಕ್ಯತೆಯನ್ನು ಪಡಿಬೇಕಾಗ್ತದೆ. ಇಂಥ ಒಂದು ವಿಚಾರವನ್ನು ನಾವು ಯಾವುದಕ್ಕೂ ಯಾವುದೇ ಸಂದರ್ಭದಲ್ಲಿ ಕಾಶ್ಮೀರ ಅನ್ನೋದು ನಮ್ಮ ಶಿರಸ್ಸು, ಅದನ್ನು ಯಾವತ್ತೂ ನಾವು ಅಭಿಮಾನಪೂರ್ವಕವಾಗಿ ಅದು ಸ್ವತಂತ್ರವಾಗಿ ಎಲ್ಲರೂ ಬರಬೇಕು. ಆದರೆ ಇವತ್ತು ಭಯದ ವಾತಾವರಣ ಇದೆ. ಆ ಭಯದ ವಾತಾವರಣವನ್ನು ನಮ್ಮ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿಜಿಯವರು ಹೋಗಲಾಡಿಸಬೇಕು. ಮತ್ತು ಏನು ಈ ದೇಶದ್ರೋಹಿಗಳಿದ್ದಾರೋ ಅವ್ರನ್ನ ಮಟ್ಟ ಹಾಕಲೇಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೀನಿ. ನಾನು ನಿಜವಾಗ್ಲೂ ಹೇಳಬೇಕಂದ್ರೆ SLCಲಿ ಬಾರ್ಡರ್ ಸೆಕ್ಯೂರಿಟಿ ಅಂತ SLC ಆದಮೇಲೆ ಟ್ರೈನಿಂಗ್ ತೊಗೊಳ್ತಾರೆ. ನಾನು ಹೋಗ್ಬೇಕಂತ ಆಸೆ ಇತ್ತು. ಒಂದು ಮಿಲ್ಟ್ರಿಗೆ ಹೋದರೆ ದೇಶದ ಗಡೀಲಿ ನಿಂತ್ಕೋಬೇಕಾಗ್ತದೆ, ಅದು ನಂಗೆ ತುಂಬ ಇಷ್ಟ. ಆದರೆ ನನಗೆ ಒಂದೇನು ಖುಷಿ ಅಂತ ಅಂದರೆ, ಗಡೀಲಿ ಕಾಯುವ ಸೈನಿಕ, ಆದರೆ ಇಲ್ಲಿ ಧರ್ಮ ಕಾಯೋ ಸೈನಿಕ ಆಗಿದ್ದೀನಲ್ಲ ಅನ್ನೋದೇ ನನಗೊಂದು ಖುಷಿ ಅಂತ ಅನ್ನಿಸ್ತದೆ. ನಾನು ಪ್ರೀತಿಸೋದು ದೇಶನ ಮತ್ತು ಧರ್ಮವನ್ನು. ಬಹುಶಃ ಸೈನಿಕರು ಕಡಿಮೆ ಇದ್ದಾರೆ ಅಂತ ಅಂದರೂ ಸಹ ನನ್ನ ದೇಶಕ್ಕಾಗಿ ನಾವು ನಿಲ್ಲಕ್ಕೆ ನಾವು ಸಿದ್ಧ ಇದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಇದು wrightnews.